ಪುಟ್ಟ, ಎಲ್ಲ ಲೆಕ್ಕ ಪತ್ರ ಸರಿಯಾಗಿದ್ದವ್ರು.
ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು.
ಏ ಪುಟ್ಟ, ನಾನು ಕರಿತಾ ಇದ್ದೀನಿ. ಒಂದು, ಎರಡು, ಮೂರು ಅಂತ ಲೆಕ್ಕ ಮಾಡುತ್ತಾ ಇದೆಯಲ್ಲ, ಕರೆದದ್ದು ಕೇಳಿಸಿಲ್ಲವೇ?
ಜನರ ಜನರ ನೀವ್ ಜನರ ಕೇಳಿಸ್ತೇ, ನೀವೇ ಕರ್ದಾಗರಿ ಒಂಬತ್ತು ಕೆತ್ತರಿ ಹತ್ತಕ್ಕೆ ಜರ್ರ ಜರ್ಕೊಂಡ್ ಹೋತ್ ನೋಡ್ರಿ ಜನರ. ಆದ್ರೆ ಒಂದು ಪೈಸಾದಾಗ ಎತ್ತಾಸ ಬರ್ಬೇಕು ನೋಡ್ರಿ ಜನರ.
ಎಲ್ಲ ಮನೆಯ ಬಾಡಿ ಹಣ ಬಂದವನು.
ಆಯ್ತು ಬುದ್ಧಿ, ನೋಡ್ತಾನೆ. ಹಾಮೇರಿ ಶಾಂತಪ್ಪಂದು ಬಂದತ್ರಿ, ಮಲ್ಲೂರು ಸಣ್ಮಸವ ಬಂದೈತಿ, ತೇಲವರ ಇವನ್ ಬಂದೈತಿ, ಹೆಡಗೊಂಡ ನಾಗಪ್ಪನ ಬಂದತ್ರಿ. ಆದ್ರ ಶಾಂತಪ್ಪಂದ ಐದು ಸಾವಿರ ರೂಪಾಯಿ ಬಾಕಿ ಒಂದು ಬಂದಲ್ ನೋಡ್ರಿ ದನ್ಯಾರ.
ಹದಿನೈದು ತಾರೀಕಿಗೆ ಕೊಡುತ್ತೇನೆ ಅಂತ ಹೇಳಿದ್ದ, ಇನ್ನು ಕೊಟ್ಟಲ್ವೇ?
ಕೊಡ್ತಾನ್ರಿ ದನ್ಯಾರ, ಕೊಡ್ತಾನ, ಕೈ ಕೈ ಕೊಡ್ತಾನ್ರಿ, ಕೊಡ್ತಾನ ಅಂದ್ರಿ ದನ್ಯಾರ.
ಹ, ಏನಂದ್ಯ?
ಅದು ನೋಡ್ರಿ ಶಾಂತಪ್ಪ ಬಂದ ಬಿಟ್ಟು ನೋಡ್ರಿ ಜನರ. ಬಾರಪ್ಪ ಸಾಲ್ಗಾರ ಸಿಕ್ಕವಣಿ, ಬಾ ಬಾ.
ನಮಸ್ಕಾರ ಸಾಹುಕಾರರಿಗೆ.
ನಮಸ್ಕಾರ. ಮತ್ತೇನು ಶಾಂತಪ್ಪ, ಹಣ ಬರಲೇ ಇಲ್ಲ?
ಕೊಡುತ್ತೇನೆ ಸಾಹುಕಾರೇ, ಆದರೆ
ಆದರೆ ಎಂಬ ಅದು ಏಕೆ? ಅದರನ್ನು ನಿಸ್ಸಂಕೋಚವಾಗಿ ಹೇಳು.
ಈಗ ನನ್ನ ಮಗ ಗೌರೀಶನಿಗೆ ಹತ್ತು ಸಾವಿರ ಹಣ ಕಳಿಸಿದರೆ ನೌಕರಿ ಸಿಗುವುದೆಂದು ಕಾಗದ ಬರೆದಿದ್ದಾನೆ. ಅದಕ್ಕಾಗಿ ತಾವು ದೊಡ್ಡ ಮನಸ್ಸು ಮಾಡಿ ಹಣ ಕೊಡಿ ಸಾಹುಕಾರಿ. ಆದಷ್ಟು ಬೇಗನೆ ನಿಮ್ಮ ಸಾಲದಿಂದ ಋಣಮುಕ್ತನಾಗುತ್ತೇನೆ.
ಹಿಂದಿನ ಸಾಲ ಹಾಗೇ ಇರುವಾಗ ಮತ್ತೆ ಹಣ ಹಣ ಕೊಡಲು ನಮ್ಮಲ್ಲಿ ಹಣದ ಗಿಡವೈತೆ ಎಂದು ತಿಳಿದವನು. ನಮ್ಮಲ್ಲಿ ಹಣವಿಲ್ಲ.
ಹಣವಿಲ್ಲವೆಂದು ನಿರ್ದಾಕ್ಷಿಣ್ಯವಾಗಿ ಹೇಳಬೇಡಿ ಸಾಹುಕಾರ್ರೆ. ನೀವು ಹಣ ಕೊಡದಿದ್ದರೆ ಹೊಳೆಯಲ್ಲಿ ಹೋಮ ಮಾಡುವಂತೆ ಆಗುತ್ತದೆ. ನಿಮ್ಮ ಕಾಲಿಗೆ ಬೀಳುತ್ತೇನೆ, ದಯಮಾಡಿ ಹಣ ಕೊಡಿ ಸಾಹುಕಾರ್ರೆ.
ಛೇ, ನನಗಿಂತ ನೀನು ಹಿರೇನಾದ ನನ್ನ ಕಾಲಿಗೆ ಬೀಳಬೇಕೇ? ಪುಟ್ಟ, ಸ್ಟೇಷನಲ್ಲಿ ಹಣವೆಷ್ಟಿದೆ
ಜನರ ನೋಡ್ತಾನೆ ಜನರ, ಒಂದು ಹದಿನೈದರಿಂದ ಹದಿನಾರು ಸಾವಿರ ರೂಪಾಯಿ ಇತ್ತು ನೋಡ್ರಿ ಜನರ.
ಹಾಗಾದರೆ ಅದರಲ್ಲಿ ಹತ್ತು ಸಾವಿರ ತಂದು ಕೊಡು.
ಅಲ್ಲ ಜನರ, ದನ್ಯರ ಮೊನ್ನೆ ನೀವೇ ಹೇಳಿದ್ರಲ್ಲ, ಯಾರ್ಯಾರ ಸಾಲ ಕೊಡ್ಬೇಕಾದ್ರ ಯಾವ್ದೋ ಒಂದು ಚರಿಗರ ಆಗಲಿ, ಒಂದು ಕೊಡಬನರ ಆಗಲಿ, ಇಲ್ಲ ಒಂದು ಹೊಲರ ಆಗಲಿ, ಒಂದು ಮನೆಯರ ಆಗಲಿ, ಏನಾರ ಅಡು ಹುಡ್ಕೊಂಡ್ ಕೊಡೋನಿದ್ರಿ, ಮತ್ತೀಗ ಹಂಗ ಕೊಡೋಕೊಂಡ್ರಿ ದನ್ಯರ.
ಹೌದು ಶಾಂತಪ್ಪ, ನಾವು ಮೊದಲಿನ ಹಾಗೆ ಬಾಯಿ ಮಾತಿನ ಮೇಲೆ ಹಣ ಕೊಡುವುದಿಲ್ಲ. ಏಕೆಂದರೆ ಅವಿಶ್ವಾಸ ಜನರು ಬಹಳ ಆಗಿದ್ದಾರೆ. ಕಾರಣ ನಿಮ್ಮಲ್ಲಿ ಏನಾದರೆ ಅಡವಿಟ್ಟರೆ ಮಾತ್ರ ಹಣ, ಇಲ್ಲದಿದ್ದರೆ ನಮ್ಮಲ್ಲಿ ಹಣವಿಲ್ಲ.
ಹೀಗೆ ಅಡವಿಡುವುದಕ್ಕೆ ನಮ್ಮ ಬಳಿ ಏನು ಇರುವುದಿಲ್ಲ. ಇರುವುದು ಒಂದು ಹೊಲ, ಅದು ಒಂದು ಮನೆ. ಬೇಕಾದರೆ ಹೊಲದ ಹೊಲ ಹೊಲದ ಪೀಕು, ಹೊಲದಲ್ಲಿ ಬಂದ ಪೀಕನ್ನು ಎಲ್ಲ ಪೀಕು ನಿಮಗೆ ಕೊಟ್ಟು ಸಾಲ ತೀರಿಸ್ತೇನೆ ಸಾಹುಕಾರ್ರೆ.
ಸರಿ ಪುಟ್ಟ, ಹಣ ತಂದು.
ದನ್ಯರ
ಕೊಟ್ಟು ಬಿಳೆ ಕಾಗದ ಮೇಲೆ ಸರಿಯಾಗಿ ಸಹಿ ಮಾಡಿಸಿಕೋ.
ಆದ್ರೆ ನೋಡಪ್ಪ ಸಂತಪ್ಪ ಅಜ್ಜ, ಬಾ ಮುಂದೆ ಬಾಯಪ್ಪ. ಏನ ಸಹಿ ಮಾಡ್ತೀರಿ? ಹೆಬ್ಬಟ್ಟು ಪಾಯಪ್ಪ, ಹೆಬ್ಬಟ್ಟ ಐತಿ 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 ತಂದನೆ ದುಡಕ್ ಬಾಡ.
ಶಾಂತಪ್ಪ, ಒಂದು ವೇಳೆ ಹೊಲದಲ್ಲಿ ಪೀಕು ಏನಾದರೆ ಬರಲಿಲ್ಲ ಅಂದರೆ ಆ ಹೊಲದ ಮಾಲೀಕರು ನಾವಾಗಬೇಕಾಗುತ್ತದೆ. ತಿಳಿತಾ ಶಾಂತಪ್ಪ?
ಹಾಗೆ ಆಗಲಿ ಸಾವುಕಾರ್ರೆ, ನಾ ಇನ್ನ ಬರುತ್ತೇನೆ.
ನಗುತ್ತಲೇ ಅಳುತ್ತೈತಿ ಜೀವ, ನಗುತ್ತೈತಿ ಅಳುತೈತಿ ಜೀವ.
ಬೇಷ್ ಪುಟ್ಟ ಬೇಷ್, ನಿನ್ನ ತಲೆ ಚುರುಕಾಗಿದೆ. ಈಗ ಶಾಂತಪ್ಪನ ಅಸಲು ಹದಿನೈದು ಸಾವಿರ, ಅದಕ್ಕೆ ಬಡ್ಡಿ ಐದು ಸಾವಿರ, ಒಟ್ಟಿಗೆ ಇಪ್ಪತ್ತು ಸಾವಿರ ಆಗುತ್ತದೆ.
ದನರ ಮನಸ್ಸು ಮಾಡಿದ್ರಿ ಹದಿನೈದು ಇಪ್ಪತ್ತು ಸಾವಿರ ಏನ್ರಿ, ಇಪ್ಪತ್ತೈದು ಸಾವಿರ ಮಾಡೋ ಬಂದ್ರೆ ಇಲ್ಲ ಐವತ್ತು ಸಾವಿರ ಮಾಡೋ ಬಂದ್ರೆ ಇಲ್ಲ ಒಂದ್ ಲಕ್ಷ ಮಾಡೋ ಬಂದ್ರಿ ದನರ. ಯಾಕಂದ್ರಿ ಪೆನ್ನು ನಮ್ಮ ಕೈಯಾಗ, ಬುಕ್ಕು ನಮ್ಮ ಕೈಯಾಗ, ಮಾಡೋದೇನ್ರಿ ದೊಡ್ಡದ ದನರ.
ಪುಟ್ಟ, ಇನ್ನೊಂದು ವಿಷಯ, ನಮ್ಮ ಮಿಲ್ಲಿನ ಎಲ್ಲ ಲೆಕ್ಕಪತ್ರ ಹಾಗೂ ನೋಡಿಕೊಂಡು ಹೋಗಲಿಕ್ಕೆ ಒಬ್ಬ ಸರಿಯಾದ ಮ್ಯಾನೇಜರ್ ಬೇಕು ಅಂತ ನಾನು ಆ ಗಂಗಾಧರ ಸಾಹುಕಾರ್ಗೆ ತಿಳಿಸಿದ್ದೆ. ಇಂದು ಒಬ್ಬ ಒಳ್ಳೆ ವಿದ್ಯಾವಂತನೇ ಕಳಿಸುತ್ತಾನೆ ಅಂತ ಹೇಳಿದ್ದ.
ಯಾಕ್ರಿ ದನರ, ಎಲ್ಲ ಕೆಲಸ ನಾನು ನೋಡ್ಕೊಂಡು ಹೋಗಿದ್ದೆ, ಮತ್ತೆ ಯಾಕ್ರಿ ಮತ್ತೊಬ್ರು?
ಹಾಗಲ್ಲೋ ಪುಟ್ಟ, ನೀನು ಮನೆಯವರ ನೋಡಿಕೊಂಡು ಹೋಗಲಿ, ಅವನು ಮಿಲ್ಲಿನವರ ನೋಡಿಕೊಂಡು ಹೋಗಲಿ. ಆದ್ರೆ ಮಾತ್ರ ನಿನ್ನ ಪಗಾರ ಕಮ್ಮು ಮಾಡೋಲ್ಲ, ತಿಳಿತೆ?
ಆಯ್ತ್ರ ಬಡ್ಡಿ, ನಮ್ಮ ಕಷ್ಟ ಸುಖ ತಿಳಿದಾರ ಅಂದ್ರ ದನರ ನೀವ ನೋಡ್ರಿ ದನರ.
ನಮಸ್ಕಾರ ಸಾಹುಕಾರರೇ, ನನ್ನನ್ನು ಗಂಗಾಧರ್ ಸಾಹುಕಾರರು ಕಳಿಸಿಕೊಟ್ಟಿದ್ದರು.
ನಮಸ್ಕಾರ. ಅಂದಾಗೆ ಸರಿ, ಅಂದಾಗೆ ನಿಮ್ಮ ವಿದ್ಯಾಭ್ಯಾಸ ಎಲ್ಲಿವರೆಗೆ ಆಗಿದೆ?
ಬಿ ಎ ಪಾಸ್ ಮಾಡಿದ್ದೇನೆ.
Very good. ನಮಗೂ ನಿಮ್ಮಂತ ಒಳ್ಳೆ ವ್ಯಕ್ತಿ ಬೇಕಾಗಿತ್ತು. ಪುಟ್ಟ,
ಜನರ,
ಇಂದಿನಿಂದ ಇವರು ನಮ್ಮ ಮಿಲ್ಲಿನ ಮ್ಯಾನೇಜರ್. ಇವರಿಗೆ ಎಲ್ಲ ಲೆಕ್ಕಪತ್ರ ಪರಿಚಯ ಮಾಡಿಕೊಡು.
ಆಯ್ತ್ರ ಬದ್ದಾರ, ಮಾಡಿಕೊಡ್ತೇನ್ರಿ. ನಮಸ್ಕಾರ ರೀ ಮಿರಳ ಸಾಹೇಬ್ರ, ನಮಸ್ಕಾರ.
ನಮಸ್ಕಾರ.
ಬರ್ರಿ ಹೋಗೋಣ, ನಮ್ಮ ಊರು ಪರಿಚಯ ಮಾಡಿಕೊಂಡು ಆಮ್ಯಾಕ ರೀ ನಮ್ಮ ಮಿಲ್ ಮಿಲ್ ಕಡೆಗೆ ಹೋಗೋಣ ಬರ್ರಿ. ಏನಾರ ಇದು ಏನಾರ ತಗಂತ್ರೇನ್ರಿ? ಮತ್ತ ಇದು ಏನ್ರ ಋಣ ಐತೇನ್ರಿ?
ಎಲ್ಲ ಮುಂದೆ ನೋಡುವಂತೆ ತಡಿ ಬಟ್ ಆಟನ.
ಬರ್ರಿ ಹೋಗೋಣ ಬರ್ರಿ.